ಮಂಗಳೂರು ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿ, ಅದರ ಮಧ್ಯೆ ಬರುವಂಥ ಎರಡು ನಗರಗಳು ಕಾರ್ಕಳ, ಮೂಡಬಿದಿರೆ. ಮೂಡಬಿದಿರೆ ಅಲಂಗಾರಿನಿಂದ ಹಾಗೂ ಕಾರ್ಕಳದ ಬೈಪಾಸ್ನಿಂದ ಸಮಾನ ದೂರ ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ನಾಲ್ನೂರು ಮೀಟರ್ ದೂರದಲ್ಲಿರುವಂತಹ ಒಂದು ಸುಂದರವಾದ ಮನೆ, ಸಣ್ಣ ತೋಟ, ಇಪ್ಪತ್ತೈದು ಸೆನ್ಸ್ ಕನ್ವರ್ಷನ್, ಖಾತೆ ನೈನ್ ಲೆವೆನ್ ಎಲ್ಲವಾಗಿರುವಂತಹ ಒಂದು ಸಣ್ಣ ತೋಟ ಹಾಗೂ ಒಂದು ಅತ್ಯುತ್ತಮ ಬಂಗಲೆ ಮಾರಾಟಕ್ಕಿದೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ನಾಲ್ನೂರು ಮೀಟರ್ ದೂರದಲ್ಲಿರುವಂತಹ ಈ ಮನೆಯನ್ನು ತಾವುಗಳು ಈ ವಿಡಿಯೋದಲ್ಲಿ ನೋಡುತ್ತೀರಿ. ಮನೆಯ ಆವರಣದ ಒಳಗೆ ಪ್ರವೇಶ ಮಾಡಿದ್ದೇವೆ. ಮನೆಯ ಕಾಂಪೌಂಡ್ನೊಳಗೆ ಭದ್ರವಾದ ಕಾಂಪೌಂಡ್, ಕಲ್ಲಿನಿಂದ ಕಟ್ಟಿದಂತಹ ಕಾಂಪೌಂಡ್. ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ಮಾರಾಟಕ್ಕಿರುವಂತಹ ಮನೆಯ ಅಂಗಣ ಇಂಟರ್ಲಾಕ್ನಿಂದ ಆವರಿಸಲ್ಪಟ್ಟಿದೆ. ನೋಡಿ, ಕೇಂದ್ರ ಸರ್ಕಾರದ ಜಲಜೀವನ್ ಕೂಡ ಇದೆ. ನೀರಿಗಾಗಿ ಈಶಾನ್ಯದಲ್ಲಿರುವಂತಹ ಬಾವಿಯನ್ನು ತಾವುಗಳು ನೋಡಿ. ಯೂಟ್ಯೂಬ್ ಮನೆಯ ಮುಖ ಪೂರ್ವಾಭಿಮುಖವಾಗಿದ್ದು ಈಶಾನ್ಯ ದಿಕ್ಕಿನಲ್ಲಿ ನೀರಿನ ವ್ಯವಸ್ಥೆ, ಬಾವಿ ಇದೆ, ಬೇಕಾದಷ್ಟು ನೀರಿದೆ. ಮನೆಯ ಅಂಗಣವನ್ನು ನೋಡಿ, ಗಾರ್ಡ್ಗಳ ಗಾರ್ಡನನ್ನು ಗಮನಿಸಿ ನೋಡಿ. ಮನೆಯ ಸುತ್ತಲೂ ಇರುವಂತಹ ಎಂಬತ್ತು ತೆಂಗಿನ ಅಡಿಕೆ ಮರಗಳು, ಗಮನವಿಟ್ಟು ಕೇಳಿ, ಎಂಬತ್ತು ಫಲಭರಿತ ಅಡಿಕೆ ಮರಗಳು, ಕೇವಲ ಎಂಟು ವರ್ಷದ್ದು. ಎಲ್ಲ ಅಡಿಕೆ ಗಿಡಗಳಲ್ಲಿ ಫಲ ಬರುತ್ತದೆ. ಐದು ತೆಂಗಿನ ಮರ, ಮಾವಿನ ಹಣ್ಣಿನ ಮರಗಳು, ಹಲಸಿನ ಹಣ್ಣಿನ ಮರಗಳು, ಚಿಕ್ ಚಿಕ್ಕುವಿನ ಮರಗಳು, ಜಮ್ಮು ನೇರಳೆ ಮರಗಳು ಮತ್ತು ಗಾರ್ಡನ್ನಿಂದ ಆವೃತವಾದ ಈ ಇಪ್ಪತ್ತೈದು ಸೆನ್ಸ್ ಕನ್ವರ್ಷನ್ ಸ್ಥಳದಲ್ಲಿ ಒಂದು ಸಾವಿರದ ಆರುನೂರು ಚದರ ಅಡಿಯ three bedroom hall kitchen three bedroom hall kitchen ಇರುವಂಥ ಈ ಮನೆಯನ್ನು ತಾವುಗಳು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ತಾವುಗಳು ವಿಡಿಯೋವನ್ನು ಗಮನಿಸಿ. ಮನೆಯ ಹಿಂಭಾಗ ಗಟ್ಟಿಮುಟ್ಟಾದ ಭದ್ರವಾದಂತಹ ಗೋಡೆ ನೋಡಿ, ಮನೆಯನ್ನು ಗಮನಿಸಿ. ಈ ಮನೆ ಮಾರಾಟಕ್ಕಿದ್ದು ಮನೆಯ ಒಳಗೆ ನಾವು ಪ್ರವೇಶಿಸ್ತಾ ಇದ್ದೇವೆ. ಒಳಗಿನ ಹಾಲನ್ನು ನೋಡಿ. ಈ ಮನೆ ಮಾರಾಟಕ್ಕೆ ಇದ್ದು, ಈ ಸುಂದರವಾದ ಮನೆ ಈಗ ಮಾರಾಟಕ್ಕೆ ಬಂದಿದ್ದು ಮಾರಾಟಗಾರರ ಕ್ರಯ ಎಪ್ಪತ್ತ ಎಂಟು ಲಕ್ಷ. ಗಮನಿಸಿ ವೀಕ್ಷಕರೇ, ಇಲ್ಲಿ ಒಂದು ಸೆನ್ಸಿಗೆ ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ವಾಕಿಂಗ್ ಡಿಸ್ಟೆನ್ಸ್, ಕಾಲ್ನಡಿಗೆ ದಾರಿ ನಾಲ್ನೂರು ಮೀಟರ್ ದೂರ ಇರುವುದರಿಂದ ಇಲ್ಲಿ ಸಣ್ಣ ಸೈಟುಗಳು ಹತ್ತು ಸೆನ್ಸಿನ ಸೈಟುಗಳಿಗೆ ಒಂದು ಸೆನ್ಸಿಗೆ ಬೆಲೆ ಎರಡೂವರೆ ಲಕ್ಷ ರೂಪಾಯಿ ಇದೆ. ಹಾಗಾಗಿ ಈಗ ತಾವುಗಳು ಲೆಕ್ಕ ಹಾಕಿ ಕನ್ವರ್ಷನ್ ಆದಂಥ ಇಪ್ಪತ್ತೈದು ಸೆನ್ಸಿನ ಬೆಲೆ ಎಷ್ಟು, ಮನೆಯ ಬೆಲೆ ಎಷ್ಟು? ಒಂದು ಸಾವಿರದ ಆರುನೂರು ಚದರಡಿ ಇರುವಂತಹ ಮನೆ, ತ್ರೀ ಬೆಡ್ರೂಮ್ ಹಾಲ್ ಕಿಚನ್, ಅಲ್ಲದೆ ಎರಡು ಎಕ್ಸ್ಟ್ರಾ ರೂಮ್ಗಳು ಇದೆ, ಒಂದು ಶೆಡ್ ಇದೆ, ಎಕ್ಸ್ಟ್ರಾ ರೂಮ್ಗಳು ಇದೆ. ಎಂಬತ್ತು ಫಲಭರಿತ ಹೊಸ ಅಡಿಕೆ ಗಿಡಗಳು, ಎಂಟು ವರ್ಷದ ಅಡಿಕೆ ಗಿಡಗಳು, ಐದು ತೆಂಗಿನ ಮರಗಳು, ಇಪ್ಪತ್ತೈದು ಸೆನ್ಸ್ ಕನ್ವರ್ಷನ್ ಆಗಿ, ಖಾತೆ ಆಗಿ, ನೈನ್ ಲೆವೆನ್ ಆಗಿ, ಏಕನಿವೇಶನ ನಕ್ಷೆ ಹೊಂದಿ ಪಂಚಾಯತಿಯಿಂದ ಸಂಪೂರ್ಣ ಬೇಕು ಬೇಕಾದ ದಾಖಲೆ ಹೊಂದಿದಂತಹ ಈ ಮನೆ ಈಗ ಮಾರಾಟಕ್ಕೆ ಇದೆ. ಕಾಲ್ನಡಿಗೆಯ ದೂರದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ ಸೋಲಾಪುರ ಮಂಗಳೂರು ಬರುವಂತಹ ಎರಡು ನಗರ, ಕಾರ್ಕಳದ ಪುಲಿಗೇರಿಯಿಂದ ಈ ಸ್ಥಳಕ್ಕೆ ಐದು ಕಿಲೋಮೀಟರ್ ಹಾಗೂ ಮೂಡಬಿದಿರೆಯ ಅಲಂಗಾರಿನಿಂದ ಈ ಸ್ಥಳಕ್ಕೆ ಐದು ಕಿಲೋಮೀಟರ್ ಇರುವಂತಹ ಈ ಮನೆ ಈಗ ಮಾರಾಟಕ್ಕಿದೆ.
ಮಾರಾಟಗಾರರ ಕ್ರಯ ಎಪ್ಪತ್ತೆಂಟು ಲಕ್ಷ. ಇದೇ ಅಂತಿಮವಲ್ಲ, ಇದೇ ಅಂತಿಮ ಬೆಲೆಯಲ್ಲ, ಸಣ್ಣ ಮಟ್ಟಿನ ನೆಗೋಷಿಯಬಲ್ ಇದೆ. ನೀವು ಖರೀದಿಸಲು ಬಯಸುವಿರಾದಲ್ಲಿ ನಿಮಗೆ ಮನೆ ಮಾಲೀಕರ ನೇರ ಸಂಪರ್ಕ ಒದಗಿಸಿಕೊಡಲಾಗುವುದು. ಯಾವುದೇ ಗುಪ್ತ ಹಿಡ್ ಹಿಡನ್ ಅಜೆಂಡಾಗಳು ಇಲ್ಲ. ಹಾಗಾಗಿ ನೀವು ಮನೆಯನ್ನು ಖರೀದಿಸಲು ಬಯಸುವಿರಾದಲ್ಲಿ ಮಾರಾಟಗಾರರೊಂದಿಗೆ ನಿಮಗೆ ನೇರ ಸಂಪರ್ಕ ಒದಗಿಸಲಾಗುವುದು. ಇದು ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿಯವರ ಉದ್ದೇಶ. ಹಾಗಾಗಿ ಖರೀದಿಸಲು ಬಯಸುವಿರೇ ಆದಲ್ಲಿ ತಮಗೆ ಮಾರಾಟಗಾರರ ಸಂಪರ್ಕವನ್ನು ಒದಗಿಸಿಕೊಡಲಾಗುವುದು. ಮಾತ್ರವಲ್ಲ, ಪಾರದರ್ಶಕತೆಗೆ ಹೆಸರುವಾಸಿಯಾದಂತಹ ರಾವ್ ರಿಯಲ್ ಎಸ್ಟೇಟ್ ಏಜೆನ್ಸಿಯವರಿಂದ ನೇರ ಮಾತುಕತೆ ಮುಖಾಂತರ ನಿಮ್ಮ ಒಂದು ಬೆಲೆಗೆ ಒದಗಿಸಿ ಕೊಡಲಾಗುವುದು. ಪ್ರಿಯ ವೀಕ್ಷಕರೇ, ತಾವುಗಳು ರಾವ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿರದೇ ಇದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಸಂಪರ್ಕ ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡುಬಿದಿರೆ. ನಮ್ಮ phone number seven seven six zero four six eight three nine four. ನಮಸ್ಕಾರಗಳು. ತಾವುಗಳು ಈ ಮನೆಯನ್ನು ಖರೀದಿಸಿ ಮುಂದಿನ ದಿನಗಳಲ್ಲಿ ಸುಖ ಶಾಂತಿಯ ಜೀವನ, ನೆಮ್ಮದಿಯ ಜೀವನ ನಿಮ್ಮದಾಗಲಿ.